ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಹ ಓಂ. ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನೇ ಶ್ರೀ ಚನ್ನಸಿದ್ದರಾಮಾಯ ಶಿವಾಯ ಗುರುವೇ ನಮಃ. ನಮ್ಮ ಮಹಾಪಂಚಪೀಠಗಳಾದಂತಹ ಶ್ರೀಶೈಲ ಅದು ನಾಲ್ಕನೇ ಸ್ಥಾನವನ್ನು ಹೊಂದಿದೆ. ವೀರಶೈವ ಧರ್ಮಪೀಠಗಳಲ್ಲಿ ಒಂದಾದ ಶ್ರೀಶೈಲ ಸೂರ್ಯ ಸಿಂಹಾಸನ ಪೀಠವು ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿ ನೆಲೆಗೊಂಡು ಜನರಲ್ಲಿರುವ ಅಜ್ಞಾನ ಅಂಧಕಾರವನ್ನು ತೊಡೆದು ಸುಜ್ಞಾನದ ಬೆಳಕನ್ನು ತುಂಬಿದ ಮಹಾಪೀಠವಾಗಿದೆ. ಶ್ರೀಶೈಲ ಪೀಠಕ್ಕೆ ಭವ್ಯವಾದ ಪರಂಪರೆ ಇದೆ. ಇಂಥ ಮಹಾಪೀಠಕ್ಕೆ ಸ್ವರ್ಣಯುಗದಲ್ಲಿ ದಾಖಲಿಸಿದ ಕೀರ್ತಿ ಜಗದ್ಗುರು ಶ್ರೀ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಕರಿಗೆ ಸಲ್ಲಿಸುತ್ತದೆ. ಶ್ರೀ ವಾಗೀಶ ಪಂಡಿತಾರಾಧ್ಯ ಭಗವತ್ಪಾದಕರು 1908ರಲ್ಲಿ ಈಗಿನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಮುದ್ದೇನೂರು ಗ್ರಾಮದ ಹಿರೇಮಠದ ವೇದಮೂರ್ತಿ ಬಸವಯ್ಯ ಸ್ವಾಮಿ ಮತ್ತು ರುದ್ರಮಾಂಬೆಯವರ ಪುಣ್ಯಗರ್ಭದಲ್ಲಿ ಜನಿಸಿ ಚಿಕ್ಕಂದಿನಲ್ಲೇ ವೀರಶೈವ ಧರ್ಮ ಸಂಸ್ಕಾರವನ್ನು ಮೈಗೂಡಿಸಿಕೊಂಡವರು. ಸಿದ್ಧಾಂತ ಶಿಖಾಮಣಿ, ಯೋಗಶಾಸ್ತ್ರ, ವೇದೋಪನಿಷತ್ ಹಾಗೂ ವಚನ ಸಾಹಿತ್ಯವನ್ನು ಆಳವಾಗಿ ಅಭ್ಯಸಿಸಿ ಅಗಾಧ ಪ್ರಭೆಯನ್ನು ತಮ್ಮದಾಗಿಸಿಕೊಂಡವರು. ಉಜ್ಜಯಿನಿ ಸದ್ಧರ್ಮ ಪೀಠದ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದಕರ ಕೃಪೆಗೆ ಪಾತ್ರರಾದ ಅವರ ಮಾರ್ಗದರ್ಶನದಲ್ಲಿ ಬೆಳೆದವರು. ಕಾಶಿ ಪೀಠದಲ್ಲಿ ವೀರಶೈವ ಸಿದ್ಧಾಂತ ಮತ್ತು ಭಾರತೀಯ ಸನಾತನ ಧರ್ಮ ಸಂಸ್ಕೃತಿಯು ಹೆಚ್ಚಿನ ಅಧ್ಯಯನವನ್ನು ಕೈಗೊಂಡು ವಿದ್ಯಾನಿಧಿಯಾಗಿ ಹೊರಹೊಮ್ಮಿದವರು. ಪಾಲಿ, ಪಾರ್ಸಿ, ಸಂಸ್ಕೃತ, ಬಂಗಾಳಿ, ಹಿಂದಿ, ಉರ್ದು, ಕನ್ನಡ ಹಾಗೂ ತೆಲುಗು ಭಾಷೆಗಳನ್ನು ಕಲಿತು ಅವುಗಳನ್ನು ನಿರರ್ಗಳವಾಗಿ ಮಾತನಾಡುತ್ತಾ ಪ್ರವಚನ ನೀಡುವ ಅವರ ಪರಿ ಅದ್ವಿತೀಯವಾಗಿತ್ತು. ತಮ್ಮ ಸರ್ವಾಂಗ ಸುಂದರ ಕಾರ್ಯ ಮತ್ತು ವ್ಯಕ್ತಿತ್ವದ ಮೂಲಕ ಎಲ್ಲ ಭಕ್ತರನ್ನು ಆಕರ್ಷಿಸುವ ಆಕ ಸಂಸ್ಕೃತಿ ಗುಣ ಅವರಲ್ಲಿತ್ತು. ಅಂಥ ಮಹಾಮಹಿಯವರು 1940 ಜುಲೈ 7ರಂದು ಶ್ರೀಶೈಲ ಪೀಠದ ಅಧಿಪತಿಯನ್ನು ವಹಿಸಿಕೊಂಡು ಶ್ರೀಪೀಠವನ್ನು ಉತ್ತುಂಗಕ್ಕೇರಿಸಿದ ಧೀರೋದಾತ್ತರು. ಶ್ರೀ ಉಜ್ಜಯಿನಿ ಸದ್ಧರ್ಮ ಪೀಠ ಹಾಗೂ ಶ್ರೀಶೈಲ ಸೂರ್ಯಪೀಠಕ್ಕೆ ಪ್ರಸ್ತುತ ಸದ್ಧರ್ಮ ಪರಮ ಪೀಠಾಚಾರ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಕರು ಮತ್ತು ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಕರು ಶ್ರೀ ವಾಗೀಶ್ ಭಗವತ್ಪಾದಕರ ಬದುಕು ಬರಹ ನೆನಹು ನಮನ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮುಖೇನ ಸ್ಮರಣಾರಾಧನೆ ಆಚರಿಸುತ್ತಿರುವುದು ಈ ನಾಡಿನ ಪುಣ್ಯ ವಿಶೇಷವಾಗಿದೆ. ಇವೆಲ್ಲವೂ ಶ್ರೀಶೈಲ ಮಾಹಿತಿಯಾಗಿದೆ. ಹಾಗೂ ಎಲ್ಲರೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.